ಸರ್ಕಾರದ ಅನುದಾನಕ್ಕೆ ಕಾಯುತ್ತಿರುವ ಮಡಿಕೇರಿ ದಸರಾ ಸಮಿತಿ ಅದೇ ನೆಪದಲ್ಲಿ ಉತ್ಸವಕ್ಕೆ ಆಗಬೇಕಿರುವ ಸಿದ್ಧತಾ ಕಾರ್ಯಗಳನ್ನೇ ಮರೆತು ಕುಳಿತು ಬಿಟ್ಟಿದೆಯೇ ಎಂಬ ಪ್ರಶ್ನೆ ಜನರನ್ನು ಕಾಡುತ್ತಿದೆ. ಇದರ ಬೆನ್ನಲ್ಲೇ ಕಳೆದ ವರ್ಷದ ದಸರಾ ಲೆಕ್ಕಪತ್ರ ಮಂಡನೆಯು ನಡೆಯದಿರುವುದು ಇನ್ನಷ್ಟು ಗೊಂದಲಗಳಿಗೆ ಕಾರಣವಾಗಿದೆ. ಕಳೆದ ಆಗಸ್ಟ್ ಇಪ್ಪತ್ಮೂರರಂದು ಲೆಕ್ಕಪತ್ರ ಮಂಡನ ಸಭೆ ನಡೆಯಿತಾದರೂ ಖರ್ಚು ವೆಚ್ಚಗಳ ಬಗ್ಗೆ ಆಕ್ರೋಶ, ಸಂಶಯಗಳು ವ್ಯಕ್ತವಾದ ಕಾರಣ ಸಭೆಯನ್ನು ಮುಂದೂಡಲಾಗಿತ್ತು. ಲೆಕ್ಕ ಪರಿಶೋಧನಾ ವರದಿಯೊಂದಿಗೆ ಶೀಘ್ರದಲ್ಲೇ ಕರಾರುವಕ್ಕು ಲೆಕ್ಕ ಮಂಡಿಸುವುದಾಗಿ ಸಮಿತಿ ಹೇಳಿತು. ಆದರೆ ಇದಾದ ಇಪ್ಪತ್ತು ದಿನಗಳ ಬಳಿಕವೂ ಲೆಕ್ಕಪತ್ರ ಮಂಡನೆಯಾಗಿಲ್ಲ. ಅಂದಿನ ಸಭೆಯಲ್ಲಿ ಜನರು ಕೇಳಿದ ಅನೇಕ ಪ್ರಶ್ನೆಗಳಿಗೆ ಉತ್ತರವೇ ಸಿಕ್ಕಿಲ್ಲ. ಕಾಂತಾರ ಶೈಲಿಯ ಮರಳು ಶಿಲ್ಪಕ್ಕೆ ನಲವತ್ತು ಸಾವಿರ ಸಂಭಾವನೆ, ಶಿಲ್ಪಕ್ಕೆ ಲೈಟಿಂಗ್ ಒಂದು ಲಕ್ಷದ ಎಂಟು ಸಾವಿರ ಮತ್ತು ಇದೇ ಶಿಲ್ಪಕ್ಕೆ ಬ್ಯಾಕ್ ಡ್ರಾಪ್ ಫ್ರೇಮ್ ನಿರ್ಮಾಣಕ್ಕೆ ಐದು ಸಾವಿರದ ನೂರು ಸೇರಿದಂತೆ ಒಟ್ಟು ಒಂದು ಲಕ್ಷದ ಐವತ್ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಖರ್ಚು ತೋರಿಸಲಾಗಿದೆ. ಇನ್ನು ಆಹ್ವಾನ ಪತ್ರಿಕೆ ಹೆಸರಿನಲ್ಲಿ ಹದಿನೆಂಟು ಸಾವಿರದ ನೂರು ಮತ್ತು ಮೂವತ್ತೊಂದು ಸಾವಿರದ ಮುನ್ನೂರ ಅರವತ್ತು ಪ್ರತ್ಯೇಕ ಲೆಕ್ಕ ತೋರಿಸಲಾಗಿದ್ದರೂ ಯಾವ ಕಾರ್ಯಕ್ರಮ ಎಂಬ ಉಲ್ಲೇಖವಿಲ್ಲ. ಕವಿಗೋಷ್ಠಿ ಆಹ್ವಾನ ಪತ್ರಿಕೆಗೆ ಇಪ್ಪತ್ತೈದು ಸಾವಿರದ ಇನ್ನೂರು ತೋರಿಸಲಾಗಿದೆ. ವಾರ್ತಾ ಕಮ್ಯುನಿಕೇಷನ್ಸ್ ಎಂಬ ಸಂಸ್ಥೆಗೆ ಸುಮಾರು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಪಾವತಿಯಾಗಿದ್ದು, ಮೂರು ಪ್ರತ್ಯೇಕ ಖರ್ಚುಗಳನ್ನು ನಮೂದಿಸಲಾಗಿದೆ. ಸ್ಮರಣಿಕೆ ಹಾಗೂ ಪ್ರಶಂಸನಾ ಪತ್ರಕ್ಕೆ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಆರುನೂರ ನಲವತ್ತು, ಸಂಗೀತ ಮತ್ತು ವಾದ್ಯ ಹದಿನೈದು ಸಾವಿರ, ಪತ್ರಿಕಾ ಪ್ರಕಟಣೆ, ವೇದಿಕೆ, ಶಾಮಿಯಾನ, ಗ್ಯಾಲರಿ ನಿರ್ಮಾಣಕ್ಕೆ ಹದಿನಾರು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿಗಳನ್ನು ವಾರ್ತಾ ಕಮ್ಯುನಿಕೇಷನ್ಗೆ ನೀಡಲಾಗಿದೆ. ಉಳಿದಂತೆ ಮೂರು ಬಾರಿ ಬೆಂಗಳೂರಿಗೆ ತೆರಳಿದ ಖರ್ಚು ಎಂಬತ್ತು ಸಾವಿರ, ಆಯುಧ ಪೂಜೆ ಮತ್ತು ವಿಜಯದಶಮಿ ದಿನದಂದು ಊಟೋಪಚಾರಕ್ಕೆಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಖರ್ಚು ತೋರಿಸಿರುವುದು ಅಸಮಾಧಾನಕ್ಕೆ ಕಾರಣವಾಗಿದೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪಾವತಿಯಾಗಿದ್ದರೂ ಆ ತಂಡಗಳ ಹೆಸರು ಆಹ್ವಾನ ಪತ್ರಿಕೆಯಲ್ಲಿ ನಾಪತ್ತೆಯಾಗಿವೆ. ಇವಿಷ್ಟೇ ಅಲ್ಲದೆ ಖರ್ಚು ವೆಚ್ಚಗಳ ಪಟ್ಟಿಯಲ್ಲಿ ನಿಖರ ಮಾಹಿತಿಗಳೇ ಇಲ್ಲ. ಅನಿತಾ ಪೂವಯ್ಯ ಅವರಿಗೆ ಇತರ ಖರ್ಚುಗಳಿಗಾಗಿ ಎಂಬತ್ತೇಳು ಸಾವಿರ ಮತ್ತು ಮರ್ಕರ ಪವರ್ಸ್ಗೆ ಮೂರು ಪಾಯಿಂಟ್ ಒಂಬತ್ತು ಐದು ಲಕ್ಷ ನೀಡಲು ಬಾಕಿ ಇದೆ ಎಂದು ನಮೂದಿಸಲಾಗಿದೆ. ಆದರೆ ಪೂರಕ ಮಾಹಿತಿಗಳಿಲ್ಲ ಮತ್ತು ಬಾಕಿ ಹಣವನ್ನು ಯಾವ ಮೂಲದಿಂದ ಭರಿಸಲಾಗುತ್ತದೆ ಎಂಬ ಬಗ್ಗೆಯೂ ಸ್ಪಷ್ಟ ಇಲ್ಲ. ಕಳೆದ ವರ್ಷ ಸರ್ಕಾರದಿಂದ ಹಣದ ಖರ್ಚು ವೆಚ್ಚಗಳ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ವರದಿ ಸಲ್ಲಿಸಲಾಗಿದೆ ಎಂದು ಸಮಿತಿ ಹೇಳಿದೆ. ಆದರೆ ಸಾರ್ವಜನಿಕವಾಗಿ ಸಂಗ್ರಹವಾದ ಹಣದ ಖರ್ಚಿನ ಮಾಹಿತಿಯಲ್ಲಿ ಸ್ಪಷ್ಟತೆ ಇಲ್ಲ. ಒಟ್ಟಿನಲ್ಲಿ ದಸರಾ ಸಮಿತಿ ಮಂಡಿಸಿದ ಲೆಕ್ಕಾಚಾರದಲ್ಲಿ ಗೋಜಲುಗಳೇ ತುಂಬಿರುವುದು ವಿವಾದಕ್ಕೆ ಕಾರಣವಾಗಿದೆ. ಇತ್ತ ದಸರೆ ಹೊಸ್ತಿಲಲ್ಲಿದೆ. ಎದ್ದಿರುವ ಪ್ರಶ್ನೆಗಳಿಗೆ ಸಮಿತಿಯೇ ಉತ್ತರಿಸಬೇಕಿದೆ.